ಓಕೆ ಫ್ರೆಂಡ್ಸ್, ಎಲ್ಲ ಬ್ಯಾಗ್ ಎಲ್ಲ ಹೇಳಲ್ಲ, ಹೋಗೋವರೆಗೂ ಹೇಳಲ್ಲ. ಎಷ್ಟು ಚಪಾತಿ ಅಂದರೆ ಇದೆಲ್ಲ ಈ ಥರ ತೆಗೆದು ಎತ್ತಿಟ್ಟಿದ್ದೀನಿ ನೋಡಿ. ಕಂಪ್ಲೀಟಾಗಿ ರೆಡಿ ಆಯಿತು ಗಟ್ಟಿಬೇಳೆ. ಚಿತ್ರಾನ್ನನೇ ಮಾಡಿಬಿಡ್ತೀನಿ ಈಗ. ಯಾಕೆ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog Channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತು ಬೆಳಗ್ಗೆ 4 ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿ. 4 ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಆಗಿದೆ. ಯಾಕೆ 4 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಬೆಳಗಿನ ಜಾವ 4 ಗಂಟೆ ಮತ್ತು ನಾನು ಊರಿಗೆ ಹೋಗೋ ಟೈಮ್ ಬಂದೈತಿ. ಈಗ ಬರೇ ಊರು ಊರು ತಿರುಗಿ ತಿರುಗಿ ಸಾಕಾಗೈತಿ. ಮತ್ತೆ ಇವತ್ತು ಹೋಗ್ಬೇಕು, ಅದಕ್ಕೋಸ್ಕರ 4 ಗಂಟೆಗೆ ಎದ್ದಿದ್ದೀನಿ. ಎಲ್ಲ ಕೆಲಸಗಳಾಗಬೇಕು, ಮನ್ಯಾಗ ಅಡುಗೆ ಎಲ್ಲ ಮಾಡಿ ಇಟ್ಟು ಹೋಗಬೇಕು, ನಮಗೂ ತೊಗೊಂಡು ಹೋಗಬೇಕು. ಅದಕ್ಕೋಸ್ಕರ ನನಗೆ ಎಲ್ಲಿಗೆ ಹೋಗ್ತಾಯಿದ್ದೀನಿ, ಯಾಕೆ ಹೋಗ್ತಾಯಿದ್ದೀನಿ ಅಂತ ನೀವೇ ಎಲ್ಲ ಗೆಸ್ ಮಾಡಿ ನನಗೆ ಹೇಳಿ. ನಾನು ರಾತ್ರಿಯೇ ರೊಟ್ಟಿ ಮಾಡಿ ಇಟ್ಟಿದ್ದಾರೆ. ರೊಟ್ಟಿ ಮಾಡಿ ಅರೆಕಿದ್ದೀನಿ. ಯಾಕಂದ್ರೆ ಹಾಗೆ ಇಟ್ಟರೆ ಬೂರ್ಸ್ ಬರ್ತಾವೆ. ಅದ್ರಾಗ ಈ ಥಂಡಿ ದಿನ ಅಂದ್ರೆ ಮಳೆಗಾಲ ದಿನ ಅಲ್ವಾ, ಮಳೆಗಾಲ ದಿನಕ್ಕೆ ಏನಾಗ್ತದಂದ್ರೆ ರೊಟ್ಟಿ ಒಂದ್ರ ಮೇಲೆ ಒಂದು ಇಟ್ಟು ಅಂದ್ರೆ ಬೂರ್ಸ್ ಬರ್ತದೆ. ಹಿಂಗೆ ಸ್ವಲ್ಪ ಮೊದಲೇ ಕಟ್ಟಿ ಮಾಡಿ ನೋಡ್ತಿರ್ಬೇಕು ನೀವು, ಕಾಣ್ಸಾಕತ್ತೈತಿ. ಈಗ ಕಟ್ಟಿ ಮಾಡಿ ಅದನ್ನು ಏನು ಮಾಡೀನಿ ಅಂದ್ರೆ ಸ್ವಲ್ಪ ಆರಾಕಿನ ಫ್ಯಾನ್ಗಳಿಗೆ. ಅವಾಗ ಏನಾಗ್ತದಂದ್ರೆ ಫುಲ್ ಕಟ್ಟಿ ಆಗಿಬಿಡ್ತೈತಿ. ಆಮೇಲೆ ಒಂದು ತಿಂಗ್ಳು ಇಟ್ಕೊಂತಿದ್ರು ಕೂಡ ಹಾಳಾಗೋದಿಲ್ಲ ರೀ. ಹಾಗಾಗಿ ರೊಟ್ಟಿರ ರಾತ್ರಿ ಮಾಡಿಟ್ಟಿನಿ. ಹಾಗೆ ರಾತ್ರಿನೇ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಒರೆಸಿ ತೆಗೆದು ಎತ್ತಿಟ್ಬಿಡ್ದೆ. ಯಾಕಪ್ಪ ಅಂತಂದ್ರೆ ಮತ್ತು ಮುಂಜಾನೆ ಕೆಲಸ ಮಾಡ್ಬೇಕಂದ್ರೆ ಗ್ಯಾಸ್ ಹೊಲಸಿತ್ತಂದ್ರೆ ಕೆಲಸ ಮಾಡೋದು ಭಾಳ ಲೇಟ್ ಆಕೈತಿ. ಅದಕ್ಕೋಸ್ಕರ ಹಂಗೆ ಚಪಾತಿಗೆ ಹಿಟ್ಟು ಕಲ್ಸಕತ್ತಿದ್ದೆ. ಮತ್ತು ಬ್ಯಾಳಿ ಕುದಿಯಾಕೆ ಇಟ್ಟೀನಿ, ಇಲ್ಲಿ ಅನ್ನಕ್ಕೆ ಇಟ್ಟೀನಿ, ಹಾಗೆ ಇಲ್ಲಿ ಸಾಂಬಾರು ಕುದಿಯಾಕತ್ತದ. ಬ್ಯಾಳಿ ಕುದಿಯಾಕ ಕುಕ್ಕರ್ನಾಗ ಯಾಕೆ ಇಟ್ಟೀನಿ ಅಂದ್ರೆ ಇನ್ನು ಗಟ್ಟಿ ಬ್ಯಾಳಿ ಮಾಡಬೇಕು, ಅದಕ್ಕೋಸ್ಕರ. ಈಗ ನೋಡಿ ಚಪಾತಿ ಹಿಟ್ಟು ಕಲಸಿದಾಗೈತಿ. ಚಪಾತಿ ಹಿಟ್ಟು ನೆನಿಬೇಕು. ಚಪಾತಿ ಹಿಟ್ಟು ನೆನಿಲಿ, ಹಾಗೆ ಬ್ಯಾಳಿನೂ ಕುದಿಲಿ. ಅಲ್ಲಿವರೆಗೂ ಫಸ್ಟ್ ನಾನು ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಳದ ರೊಟ್ಟಿಗಿಂದ ಹಿಟ್ಟು ಕಲ್ಸ್ಕೊಳಕತ್ತೀನಿ. ಜೋಳದ ರೊಟ್ಟಿ ಮನ್ಯಾಗ ಮಾಡಿ ಇಟ್ಟು ಹೋಗ್ಬೇಕ್ರಿ ಅವ್ರಿಗೆ ಉಳ್ಳಾಕ, ಊಟ ಮಾಡೋಕೆ, ಮತ್ತು ನಾನು ಕಟ್ಕೊಂಡು ಹೋಗ್ಬೇಕು. ಹಾಗಾಗಿ ಒಂದು ಈಗಲೂ ಮಾಡಬೇಕು, ಒಂದು 20-30 ರೊಟ್ಟಿ ಮಾಡಬೇಕು. ಅದಕ್ಕಾಗಿ ಪಟ ಪಟ ಜೋಳದ ರೊಟ್ಟಿನೂ ಮಾಡಿಬಿಡ್ಬೇಕು ರೀ. ಬಿಸಿ ಜೋಳದ ರೊಟ್ಟಿ ಮತ್ತು ಚಪಾತಿ, ಗಟ್ಟಿ ಬ್ಯಾಳಿ, ರೈಸ್, ಇನ್ನೂ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋಬೇಕು. ಜಲ್ದಿ ಜಲ್ದಿ ಇದನ್ನು ಫಸ್ಟ್ ರೆಡಿ ಮಾಡ್ಕೊಂಬಿಡಮ ಅಂತ ಹೇಳ್ಬಿಟ್ಟು ಏನು ಮಾಡತ್ತಂದ್ರೆ ರೊಟ್ಟಿಗೆ ರೆಡಿ ಮಾಡತ್ತೀನಿ ನೋಡಿರಿ. ಚಪಾತಿ ಮತ್ತು ರೊಟ್ಟಿ ಎರಡೂ ಮಾಡ್ಕೊಂಡೆ. ಫಸ್ಟ್ ಚಪಾತಿ ಮಾಡೀನಿ, ಒಂದು 10-20 ಚಪಾತಿನ ಅಥವಾ 10-20 ಅಲ್ಲ, 20-30 ಚಪಾತಿ ಅಥವಾ ಅಷ್ಟು ಚಪಾತಿ ಮಾಡೀನಿ. ಇಷ್ಟು ಚಪಾತಿ ಮಾಡ್ಕೊಂಡೀನಿ, ಇಷ್ಟು ರೊಟ್ಟಿ ಮಾಡ್ಕೊಂಡೀನಿ. ಚಪಾತಿ ಕೂಡ ಅಷ್ಟು, ರೊಟ್ಟಿ ಚಪಾತಿ ಸೇಮ್ ಅಷ್ಟೇ, 20-30 ಆತವು. ಇವು ರಾತ್ರಿ ಮಾಡಿದ ರೊಟ್ಟಿ ಅಂತೂ 30 ಅದಾವು. ಇವು ಈ ಥರ ಜೋಡಿಸಿಟ್ಟಿನಿ. ಇದೊಂದು ಬಾಕ್ಸಿಗಾರ ಅಥವಾ ಕವರ್ಗಾರ ಹಾಕೊಂಡು ಹೋಗ್ಬೇಕು. ಬಾಕ್ಸಿಗೆ ಹಾಕ್ಬೇಕಂತ ಮಾಡೀನಿ, ನೋಡೋನು ಹೆಂಗೆ ಅನುಕೂಲ ಆಕೈತ್ರಿ ಹಂಗೆ ಮಾಡ್ಬೇಕು ಈ ಸದ್ದ.
ಜೋಳದ ರೊಟ್ಟಿ ಮನ್ಯಾಗ ಊಟಕ್ಕೆ ಅಂತ ಹೇಳಿದ್ನಲ್ಲ, ಮನ್ಯಾಗ ಊಟಕ್ಕೆ ಇಟ್ಬಿಟ್ಟು ಒಂದು ನಾಲ್ಕೈದು ತೊಗೊಂಡು ಹೋಗ್ತೀನಿ ಅಷ್ಟೇ. ಚಪಾತಿ ಅಂತೂ ಒಟ್ಟು ತೊಗೊಂಡು ಹೋಗ್ಬೇಕು. ಇವೆಲ್ಲ ಈಗ ಬಾಕ್ಸಿಗೆ ಹಾಕಿ ರೆಡಿ ಮಾಡ್ಕೋಬೇಕು. ಏನು ಕೇಳ್ತೀರಿ, ಬರೇ ಊರು ಊರು ತಿರ್ಗೋದಾಗೈತಿ. ಈಗ 2 ವರ್ಷ ಆಯಿತು ಬಸ್ಸಲ್ಲಿ ತಿರುಗಿ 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 ನನಗಂತೂ ಒಯ್ಕಂದ್ಬಿಟ್ಟೈತಿ, ಸಾಕು ಸಾಕು ನಾಯಿಗೆ ಹಾಕನಂಗೆ ಆಗೈತಿ ಜೀವ, ಅಷ್ಟು ಬೇಸರ ಬಿಟ್ಟೈತಿ. ನೋಡಿ ಇವಾಗ ಗಟ್ಟಿಬೇಳೆ ಮಾಡಿದೆ. ಎಲ್ಲಿಗಾರು ಊರಿಗೆ ಹೋಗ್ಬೇಕಂದ್ರೆ ಫಸ್ಟ್ ನಮ್ಗೆ ಗಟ್ಟಿಬೇಳೆ ಬೇಕೇ ಬೇಕು. ಗಟ್ಟಿಬೇಳೆ, ಉದ್ರುಬೇಳೆ, ನಮ್ದು ಏನು ಕೇಳ್ತೀರಿ ಗೋಳು. ಬಿಸಿ ರೈಸ್ ಆಯಿತು, ಇನ್ನು ಒಗ್ಗರಣೆ ಮಾಡ್ಕೋಬೇಕು ರೈಸು. ಚಿತ್ರಾನ್ನ ಮತ್ತು ಪುಳಿಯೋಗರೆ ಅದು ಇದು ಎಲ್ಲ ತಿಂದು ತಿಂದು ಬೇಜಾರಾಗಿತ್ತಲ್ಲ, ಇದೊಂದು ಸ್ವಲ್ಪ ಟೇಸ್ಟಿಯಾಗಿ ಡಿಫ್ರೆಂಟಾಗಿ ರೈಸ್ನ ಮಾಡ್ತೀನಿ. ಏನಪ್ಪ ಅಂತಂದ್ರೆ ಹುರ್ಗಡ್ಲೆ ಚಿತ್ರಾನ್ನ. ಹುರ್ಗಡ್ಲೆ ಚಿತ್ರಾನ್ನ ಅಂತೂ ಭಾರಿ ಮಸ್ತ್ ಆಕೈತಿ, ತಿಂದ್ರಂತೂ ನೀವು ತಿಂತಾನೆ ಇರ್ಬೇಕು, ಅಷ್ಟು ಭಾರಿ ಆಕೈತಿ. ಇವಾಗಂತೂ ನಮ್ಮ ಮನ್ಯಾಗ ಫೇಮಸ್ ಆಗಿಬಿಟ್ಟೈತಿ, ನಾನೇ ಕಂಡು ಹಿಡ್ದಿರೋದು ಇದು ಹುರ್ಗಡ್ಲೆ ಚಿತ್ರಾನ್ನ. ಒಂದು ಸತಿ ನಾನೇ ಸುಮ್ಮನೆ ಐಡಿಯಾ ಮಾಡ್ಕೊಂಡೆ, ಹಿಂಗೂ ಮಾಡಿದ್ರೆ ಹೆಂಗೆ ಆಗ್ಬೋದು ಅಂತ ಒಂದು ಸತಿ ಟ್ರೈ ಮಾಡಿ ನೋಡಿದ್ರೆ ಸಖತ್ತಾಗಿ ಬಂದಿತ್ತು. ಹಾಗಾಗಿ ಏನು ಮಾಡಿಬಿಟ್ಟೆ ಅದನ್ನೇ ಇವಾಗ ಕಂಟಿನ್ಯೂ ಆಗಿಬಿಟ್ಟೈತೆ ನಮ್ಮ ಮನ್ಯಾಗ. ಏನು ರೈಸ್ ಮಾಡಲಿ ಅಂದ್ರೆ ಏ ಹುರ್ಗಡ್ಲೆ ಚಿತ್ರಾನ್ನ ಮಾಡು ಅಂತ ಹೇಳ್ತಾರೆ, ಅಷ್ಟು ಫೇಮಸ್ ಆಗೈತೆ ನಮ್ಮ ಮನ್ಯಾಗ ಹುರ್ಗಡ್ಲೆ ಚಿತ್ರಾನ್ನ. ನೀವು ಒಂದು ಸತಿ ಟ್ರೈ ಮಾಡಿರಿ ನೋಡೋಣ. ನಮ್ಮ ಗ್ಯಾಸ್ ಕಟ್ಟೆ ಅವತಾರಗಳು ನೋಡಿರಿ, ಬಿಡದೆ ಕೆಲಸ ಮಾಡಿದ್ರೆ ಹಿಂಗೆ ಆಕೈತ್ರಿ. ಗ್ಯಾಸ್ ಮ್ಯಾಲೆ ಕೈನೇ ಇಟ್ಟಿಲ್ಲ, ಫಸ್ಟ್ ಎಲ್ಲ ಕೆಲಸ ಆಗಿಬಿಡ್ಲೆ, ಲಾಸ್ಟಲ್ಲಿ ಒಂದೇ ಸತಿ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿತ್ತು. ಅನ್ನಕ್ಕಿಟ್ಟಿದ್ದೆ, ಹಾಗೆ ಬ್ಯಾಳಿನೂ ತೆಗೆದು ಆರಕ್ಕಿಟ್ಟಿದ್ದೆ. ಯಾಕಂದ್ರೆ ಬಾಕ್ಸಿಗೆ ಹಾಕಬೇಕಲ್ಲ, ಮತ್ತು ಬಿಸಿ ಎಲ್ಲ ತಣ್ಣಗೆ ಬಿಡ್ಬೇಕು, ಅದಕ್ಕೋಸ್ಕರ ರೈಸ್ ಕೂಡ ನಾನು ಸ್ವಲ್ಪ ತಣ್ಣಗಾಗ್ಲಿ ಅಂತ ಹಾಗೆ ಇಟ್ಟಿನಿ. ಹಾಲು ಕಾಸ್ಬೇಕು, ಮತ್ತು ಫಸ್ಟ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಮಿಕ್ಕಿದ್ದೆಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಪೂರ್ತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಇನ್ನೂ ಟೈಮ್ ಐತಿ, ಅದಕ್ಕೋಸ್ಕರ ಇರಲಿ ಎಲ್ಲ ಒಂದೇ ಸತಿ ರೆಡಿ ಮಾಡಿ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ. ತಿಂಡಿ ಏನು ತೊಗೊಂಬಂದಿಟ್ರೆ ಮನ್ಯಾಗ ತಿನ್ನಿಲ್ಲ ನಾನು, ಹಾಗೆ ಇರಲಿ ಅಂತ ಎಲ್ಲನೂ ಬ್ಯಾಗಿಗೆ ಹಾಕೊಳತ್ತಿದ್ದೆ. ಅದು ತಿಂಡಿ ಎಲ್ಲ ಬ್ಯಾಗ್ ಹಾಕೊಳತ್ತೀನಿ. ಇದ್ರ ಪಲ್ಯ ಹಾಕ್ಬಿಟ್ಟು, ಇಲ್ಲ ಸಾರಿ ಚಿತ್ರಾನ್ನ ಹಾಕ್ಬಿಟ್ಟು ಕಟ್ಟಿಟ್ಟಿನಿ. ಇದ್ರೊಳಗೆ ಚಪಾತಿ ಹಾಕೀನಿ. ಅದ್ರೊಳಗೆ ಅನ್ನೋದು ನೋಡಿರಿ ಬಾಕ್ಸ್ ಆದ್ರೆ 2-3 ಕೈ ಹಿಡ್ಕೊಂಡು ಹೋಗೋದಾಗೋದಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡೀನಿ, ಕವರ್ ಒಳಗೆ ಹಾಕಿ ಟೈಟಾಗಿ ಚಂದ ಕಟ್ಟಿಟ್ಟಿನಿ. ಒಂದು ಸ್ವಲ್ಪನೂ ರೊಟ್ಟಿ ಮುರಿಲಾರ್ದಂಗೆ ಈ ರೀತಿ ಹಾಕ್ಕೊಂಡಿನಿ. ಒಂದು 30 ರೊಟ್ಟಿ ಇತ್ತಲ್ಲ, ಅದನ್ನು ಈ ರೀತಿ ಹಾಕ್ಕೊಂಡಿನಿ, ಕರೆಕ್ಟ್ ಆಗೈತಿ. 5 kg ಕವರ್ನಾಗ 30 ರೊಟ್ಟಿ ಕರೆಕ್ಟಾಗಿ ಹಿಡ್ದಾವ ನೋಡೋದ್ರಾಗ. ಮತ್ತು ಗಟ್ಟಿಬೇಳಿನ ಒಂದು ಬಾಕ್ಸಿಗೆ ಹಾಕಿ ಕವರಿಗೆ ಕಟ್ಟಿಟ್ಟಿನಿ ನೋಡಿರಿ. ಇವಾಗ ಗ್ಯಾಸ್ ಕಟ್ಟೆ ಪೂರ್ತಿಯಾಗಿ ಕ್ಲೀನ್ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಬಳಕ ಒಂದು ಬಾಂಡೆ ಇಡ್ಲ್ದೆ ಮತ್ತು ಗ್ಯಾಸ್ ಕಟ್ಟೆ ಒಂದು ಸ್ವಲ್ಪನೂ ಹೊಲಸಿಲ್ದಂಗೆ ಎಲ್ಲ ಬಾಂಡೆ ತಿಕ್ಕಿ ಬುಟ್ಟಿ ತುಂಬಿಟ್ಟಿನಿ. ಒಟ್ಟು ಗ್ಯಾಸ್ ಕಟ್ಟೆ ಸ್ವಚ್ಛ ಮಾಡಿಟ್ಟಿನಿ. ಯಾಕಂದ್ರೆ ಇವಾಗ ನಾವು ಮನೆ ಬಿಟ್ಟು ಹೊರಗೆ ಹೋಗಾಗ ಎಲ್ಲ ಸ್ವಚ್ಛ ಮಾಡಿ ಹೋಗಿರ್ತೀವಿ. ನಾವು ಒಂದೇ ದಿವಸ ಆಗಲಿ ಎರಡೇ ದಿವಸ ಆಗಲಿ ಮನೆ ಬಿಟ್ಟು ಮತ್ತೆ ಮನೆಗೆ ಹೊಳ್ಳಿ ಬರೋದ್ರಾಗ ಮನೆ ತಿಪ್ಪಿನಾಗಿರ್ತೈತಿ. ಯಾಕಂದ್ರೆ ಗಂಡ್ಮಕ್ಳು ಒಬ್ರು ಇರೋದ್ರಿಂದ ಮನೆ ಅಷ್ಟೊಂದು ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ. ಸಾಧ್ಯವಾದಷ್ಟು ನಮ್ಮ ಮನೆಯವ್ರು ಮಾಡ್ಕೋತಾರೆ, ಆದರೂ ಕೂಡ ನಮ್ಗೆ ಸ್ವಲ್ಪ ಹಾಗೆ ಅನಿಸ್ತೈತಿ. ಅಂದ್ರೆ ಅವ್ರು ಮ್ಯಾಲೆ ಮೇಲೆ ಮಾಡ್ಕೋತಾರಲ್ರಿ, ಅದಕ್ಕೆ. ಇವಾಗ ನೋಡಿರಿ ರೆಡಿಯಾಗಿನೇ ಹೋಗ್ಬೇಕು. ಬ್ಯಾಗೆಲ್ಲ ರೆಡಿ ಮಾಡಿಟ್ಟಿನಿ. ಇನ್ನು ಎಷ್ಟೊತ್ತಿಗೆ ಹೋಗ್ತೀವೋ ಎಷ್ಟೊತ್ತಿಗೆ ಮುಟ್ತೀನೋ ಅಂತ ಗೊತ್ತಿಲ್ಲ. ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಹೋಗೋದೊಂದು ಬಾಕಿ ಸದ. ಎಲ್ಲ ಪ್ಯಾಕ್ ಮಾಡಿ ಆಯಿತು. ಇನ್ನು ತೊಗೊಂಡು ಹೋಗ್ಬೇಕು ನನಗಿನ್ನ. ಇದೊಂದಂತೂ ಬ್ಯಾಗ್ ಕಂಪಲ್ಸರಿ ಬೇಕೇ ಬೇಕು. ಯಾಕಂದ್ರೆ ಪರ್ಸ್ ಇಟ್ಕೊಳಕ್ಕೆ, ಮೊಬೈಲ್ ಇಟ್ಕೊಳಕ್ಕೆ, ಆಧಾರ್ ಕಾರ್ಡೆಲ್ಲ ಇಟ್ಕೊಳಕ್ಕೆ ಬೇಕಾಗೈತಿ. ಹಂಗೋಸ್ಕರ ಅಂದ್ರೆ ಮೊಬೈಲ್ದಾಗ ಪರ್ಸ್ನಾಗ ಏನು ರೊಕ್ಕ ಇರೋದಿಲ್ಲ, ಸುಮ್ಮನೆ ಅಷ್ಟೇ 100 ಒಂದು ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಜಾಸ್ತಿ ಅಲ್ಲಿ ದುಡ್ಡು ಖರ್ಚಾಗೋದಿಲ್ಲ, ಯಾಕಂದ್ರೆ ಫ್ರೀ ಐತಿ ಬಸ್. ಹಂಗಾಗ್ಬಿಟ್ಟು ಇವಾಗ ಫಸ್ಟ್ ಆಟೋದಲ್ಲಿ ಹತ್ಕೊಂಡು ಹೋಗ್ಬಿಡೋಣ ಅಂತೇಳ್ಬಿಟ್ಟು ನಮ್ಮ ಮಂಗಂಪಾಳ್ಯದಿಂದ ಬೊಮ್ಮನಹಳ್ಳಿಗೆ ಹೋಗೋವರೆಗೂ ಆಟೋದಲ್ಲಿ. ಯಾಕಂದ್ರೆ ಇಲ್ಲಿಂದ ಬ್ಯಾಗ್ ಇಳ್ಕೊಂಡು ನಾನು ಹೋಗೋಷ್ಟ್ರಲ್ಲಿ ಒಂದು ಅರ್ಧ ತಾಸು ಆಕೈತೆ. ಅರ್ಧ ತಾಸನ್ನ ಬಸ್ ಒಂದು ಮತ್ತೆ ಕಳ್ಕೊಬೇಕಾಕೈತೆ. ಹಂಗಾಗಿ ಟೈಮ್ ಹೆಚ್ಚು ಕಮ್ಮಿ ಆಗ್ಬಿಡ್ತೈತಿ. ಜಲ್ದಿ ಹೋಗ್ಬಿಡ್ಬೇಕಂತ ಹೇಳ್ಬಿಟ್ಟು ಏನು ಮಾಡಿದೆ, ಆಟೋ ಹತ್ಕೊಂಡ್ಬಿಟ್ಟು ಬೊಮ್ಮನಹಳ್ಳಿಗೆ ಬರಾಕತ್ತೇನೆ ರೀ ಈಗ. ಯಾಕಂತಂದ್ರೆ ಸುಮ್ಮನೆ ಒಟ್ಟು ಲೇಟ್ ಆಗ್ಬಾರ್ದು, ಅರ್ಜೆಂಟ್ ಜಲ್ದಿ ಹೋಗ್ಬಿಡ್ಬೇಕು. ಯಾಕಂದ್ರೆ ನನಗೆ ಭಯ, ಅಲ್ಲಿ ಆ ಜಾಗಕ್ಕೆ ಹೋಗ್ಬೇಕಂದ್ರೆ ನನಗೆ ಒಂಥರ ಭಯ, ಯಾವಾಗ ಹೋಗಿ ಮುಟ್ತೀನೋ ಯಾವಾಗಿಲ್ಲೋ ಏನು ಕತಿನೋ ಅನ್ನೋ ಥರ ಆಗ್ಬಿಡ್ತೈತೆ ರೀ. ನೋಡಿ ಈಗ ಬಂದು ಬೊಮ್ಮನಹಳ್ಳಿಲಿ ಇಳ್ಕೊಂಡೀನಿ ರೀ. ಇನ್ನು ಮುಂದೆ ಎಲ್ಲಿಗೆ ಹೋಗೋದಂತ ನಾನು ನಿಮ್ಗೆ ತೋರಿಸ್ತೀನಂತ. ಇಲ್ಲಿಂದ ಹೋಗ್ಬೇಕು ಈಗ ಮತ್ತೆ ನಮ್ಮ ಪ್ರಯಾಣ. ಬೊಮ್ಮನಹಳ್ಳಿಯಿಂದ ಮತ್ತೆ ಎಲ್ಲಿಗೆ ಹೋಗ್ಬೇಕಂದ್ರೆ ಕೆಂಗೇರಿಗೆ ಹೋಗಬೇಕು. ನೋಡಿರಿ ಇವಾಗ ಬಸ್ ಸ್ಟಾಪ್ ಹತ್ರ ಬಂದಿದ್ದೆ, ನಿಂತ್ಕೊಂಡಿನಿ. ನನಗೆ ನಾನು ಎಲ್ಲಿಗೆ ಹೋಗ್ಬೇಕು ನೋಡ್ರಿ, ಆವಾಗ ಬಸ್ ಸಿಗೋದಿಲ್ಲ. ಅಲ್ಲಿಂದ ಕೆಂಗೇರಿಗೆ ಬಸ್ ನೋಡ್ರಿ, ಇದು ಕೆಂಗೇರಿ ಬಸ್. ನಾನು ಬೊಮ್ಮನಹಳ್ಳಿಯಿಂದ ಬನಶಂಕರಿ, ಬನಶಂಕರಿಯಿಂದ ಕೆಂಗೇರಿ ಬಸ್ ಬಂದಿರೋದು. ಬನಶಂಕರಿಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಕೆಂಗೇರಿ ಬಸ್. ಕೆಂಗೇರಿ ಬಸ್ಸಲ್ಲಿ ನೋಡ್ರಿ ಫುಲ್ ಖಾಲಿ ಇರ್ತೈತೆ. ಅದೇ ನಮ್ಮ ಬೊಮ್ಮನಹಳ್ಳಿಯಿಂದ ಬನಶಂಕರಿ ಬರ್ರಿ, ಬೊಮ್ಮನಹಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಹೋಗ್ರಿ, ಯಪ್ಪ ಏನು ಜನ ಅಂತೀರಿ ಬಸ್ನಾಗ, ಒಂದು ಸೀಟ್ ಸಿಗೋದಿಲ್ಲ, ಹುಡ್ಕೊಂಡು ಹುಡ್ಕೊಂಡು ಕುಂದಿರ್ಬೇಕು ಹಂಗೆ ಆಕೈತಿ. ಆಮೇಲೆ ಕೆಂಗೇರಿಯಿಂದ ಇದು ಬಂದಿದ್ದು ಬಸ್ ರೀ. ಕೆಂಗೇರಿಗೆ ಬಂದಮೇಲೆ ಇದು ಬೇರೆ ಬಸ್ ಹತ್ಕೊಂಡಿದ್ದು. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೋಗೋವರೆಗೂ ಹೇಳಲ್ಲ, ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನು ಅಂದ್ಕೊಂಡೆ ಇದು ಎಲ್ಲ ಎಲ್ಲಿ ತಯಾರು ಮಾಡ್ಕೊಂಬರ್ತಾರೋ, ಹೀಗೆಲ್ಲ ಕೈಯಾಗ ಹಿಡ್ಕೊಂಡು ಮಾರಕ್ಕೆ ಬರ್ತಾರಲ್ಲ ಅಂತ ನೋಡಿದ್ರೆ ಪಕ್ಕದಲ್ಲೇ ಐತ್ರಿ. ನೋಡಿ ಒಂಥರ ಶಾಕ್ ಆಗುತ್ತೆ ಎಲ್ಲ. ನೋಡಿರಿ ಒಂದು 4-5 ಜನ ಗಂಡು ಮಕ್ಳು ನಿಂತ್ಕೊಂಡು ಪೂರ್ತಿ ಎಲ್ಲ ಕಟ್ ಮಾಡಿ ಕ್ಲೀನಾಗಿ ತೊಳೆದ್ಬಿಟ್ಟು ಕವರಿಗೆ ಹಾಕಿ ಇಡ್ತಾರೆ. ಅದೇ ಅಂದ್ಕೊಂಡೆ, ದುಡಿಬೇಕಂದ್ರೆ ಮನುಷ್ಯ ಹೆಂಗಾದರೂ ದುಡಿಬೋದು ರೀ, ದುಡಿಬಾರ್ದು ಅಂತ ಅಂದ್ಕೊಂಬಿಟ್ರೆ ಮನುಷ್ಯ ನಂತರ ದೊಡ್ಡ ಸೋಂಬೇರಿ ಆಗ್ಬಿಡ್ತೈತೆ. ನಾನು ದುಡಿಬೇಕನ್ನೋದು ಐತಿ, ಆದ್ರೆ ಅದು ಆಗಲ್ಲಾಗೈತಿ, ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತಾಗಲ್ಲಾಗೈತಿ. ಹಾಗಾಗಿ ಸ್ವಲ್ಪ ಮನ್ಸು ಬೇಜಾರುತ್ತೆ. ಅವ್ರು ನೋಡಿದಾಗೆಲ್ಲ ನನಗನ್ಸ್ತು, ಇಷ್ಟು ನೋಡಿ ನಿಂತು ಇಷ್ಟೆಲ್ಲ ಕೆಲಸ ಮಾಡ್ತಾರೆ ಬಿಸ್ಲಾಗ, ನನಗೇನಾಗೈತಿ ಅನ್ನೋ ಥರ ಆಗ್ಬಿಡ್ತು, ಬೇಜಾರಾಗ್ಬಿಡ್ತು ನನಗೆ. ನಾನೇನು ಸೋಂಬೇರಿ ಥರ 2 ವರ್ಷ ಆಯಿತು ಮನೆಯಲ್ಲೇ ಕುತ್ಕೊಂಡು ಅನ್ನೋಷ್ಟು ಬೇಜಾರು ನನಗೆ. ಇವಾಗ ಇವಾಗ ಹೋಗ್ತಾ ಇದೆ ನೋಡಿರಿ ಬಸ್ಸು. ಇದು ಯಾವ ರೋಡ್ ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಅವಾಗ ಹೇಳ್ದಂಗೆ ಮನುಷ್ಯ ದುಡಿಬೇಕ್ರಿ, ಜೀವನದಾಗ ದುಡಿತಾನೆ ಇರಬೇಕು. ಆದ್ರೆ ಏನು ಮಾಡ್ತಾರೆ, ನನ್ಗೆ ಈ 2 ವರ್ಷ ಮನೇಲಿ ಕುತ್ಕೊಂಬಿಟ್ಟು ಯಾವಾಗ ದುಡಿತೀನೋ ಅನ್ನೋಷ್ಟು ಮನ್ಸಿಗೆ ಬೇಜಾರಾಗತೈತಿ. ಯಾಕಂದ್ರೆ ದುಡಿಯೋರಿಗೆ ನೋಡಿಬಿಟ್ರೆ ನನಗೆ ಒಂದು ದಿವಸ ಮನ್ಯಾಗ ಕುತ್ಕೊಂಡಾಳಲ್ಲ ನಾನು. ಈಗ 2 ವರ್ಷ ಮನ್ಯಾಗ ಕುತ್ಕೊಂಡು ಭಾರಿ ಅಂದ್ರೆ ಭಾರಿ ಕಷ್ಟ ಅಂತ ಅನ್ಸಕತ್ತೈತಿ ಜೀವಕ್ಕೆ. ಏನೂ ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು ಎಲ್ಲನೂ. ಬಂದು ಟೈಮ್ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಲ್ಲ, ಎಲ್ಲ ನಮ್ಮ ಕೈಯಲ್ಲಿರಲ್ಲ, ಭಗವಂತ ಹೆಂಗೆ ಇಡ್ತಾನೋ ಹಂಗೆ ಇದ್ಬಿಡೋದು ಅಷ್ಟೇ ಕೆಲಸ. ಇವಾಗ ಸದ್ಯಕ್ಕೆ ಹೋಗಕತ್ತೀನಿ. ಇದು ಯಾವ ಊರು ಯಾವ ಊರು ರೋಡು ಅಂತ ಹೇಳಿ. ಈ ರೋಡ್ ತುಂಬಾ ಇಷ್ಟ, ಆದರೆ ಈ ಊರಿಗೆ ಹೋಗೋಕೆ ಬೇಜಾರಾಗುತ್ತೆ, ಆದರೆ ಈ ರೋಡ್ ತುಂಬಾ ಇಷ್ಟ ಆಗುತ್ತೆ ನನಗೆ. ಅದು ಏನಂತಲೇ ಗೊತ್ತಿಲ್ಲ, ರೋಡ್ ನೋಡ್ತಾ ಇದ್ದರೆ ನೋಡ್ತಾನೆ ಇರ್ಬೇಕನ್ಸುತ್ತೆ, ಆ ಥರ ಒಂಥರ ನನಗೆ ಅದೇನೋ ಒಂಥರ ಖುಷಿ ಆ ರೋಡಲ್ಲಿ ನನಗೆ. ಆದರೆ ಊರಿಗೆ ಅಲ್ಲಿ ಹೋಗಿ ಬರ್ಬೇಕಂದ್ರೆ ಹಿಂಸೆ ನನಗೆ, ಆ ಊರಿಗೆ ಹೋಗಿ ಬೇಜಾರಂತಲ್ಲ, ಆದರೆ ಹೋಗೋದು ಬರೋದಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಲ್ಲಿ. ನೋಡಿ ಇಲ್ಲಿ ಬಂದು ಇಳ್ಕೊಂಡೆ ನಾನು. ಇಲ್ಲಿಂದ ಮತ್ತೆ ಇನ್ನು ಮುಂದೆ ಹೋಗ್ಬೇಕೀಗ.
ಎಲ್ಲಿ ಬಂದು ಇಳ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾ? ನನಗೆ ಗೊತ್ತಿಲ್ಲ, ನಾನೇ ಹುಡುಕ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಹಣೆ ಬರ ಏನೇನಾಗಿದೆ ಅಂತ. ಬ್ಯಾಗ್ ಕಳ್ಕೊಂಡು ನನ್ನ ಆಗಿರೋ ಅವಸ್ಥೆ ತುಂಬಾ ಕಷ್ಟ, ಹೆಂಗಂದ್ರೆ ಹೇಳೋಕ್ಕಾಗಲ್ಲ. ದಾರಿ ತಪ್ಪಿಸ್ಕೊಂಡು ಬ್ಯಾಗ್ ಕಳ್ಕೊಂಡು ಒಳ್ಳೆ ಅಲ್ಮಾರಿ ಥರ ಆಗಿಬಿಟ್ಟಿದ್ದೆ ಫ್ರೆಂಡ್ಸ್ ನಾನು. ನೀವು ನೆಕ್ಸ್ಟ್ ವಿಡಿಯೋ ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ ನನ್ನ ಪರಿಸ್ಥಿತಿ ಹೆಂಗೆ ಹೆಂಗೆ ಆಗಿದೆ ಅಂತ. ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ಬಿಟ್ಟೆ ನನಗೆ. ಅದಕ್ಕೆ ಹೇಳ್ತೀನಿ, ಈ ಕಡೆ ಬರಬೇಕಂದ್ರೆ ನನಗೆ ತುಂಬ ಬೇಜಾರು, ಈ ಥರ ಎಲ್ಲ ಆಗುತ್ತೆ ಅಂತಲೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಎಲ್ಲಿಗೆ ಬಂದಿದ್ದೀನಿ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿಲ್ಲ ಅಂತ ಯಾರೂ ಬೇಜಾರಾಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ವಿಡಿಯೋ ಸ್ವಲ್ಪ ಈ ರೀತಿ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ.